ಗಡ್ನಹಳ್ಳಿಯಲ್ಲಿ ಏನಂದರೆ ಈ ರಾಜಕಾಲುವೆ ಬೆಟ್ಟದಿಂದ ಬರೋಂಥ ರಾಜಕಾಲುವೆ ಹಿಂದಿನಿಂದ ಕಾಲುವೆ ಇದೆ. ಈಗ ಯಾರೋ ಮೂರನೇ ವ್ಯಕ್ತಿ ಬಂದು ಜಮೀನು ಕ್ರಯ ಮಾಡಿ ಕಾಲುವೆ ಎಲ್ಲ ಮುಚ್ಚಿದ್ದಾರೆ. ಮುಚ್ಚಿರೋದ್ರಿಂದ ಸಾರ್ವಜನಿಕರು ಓಡಾಡೋಕ್ಕೂ ಆಗ್ತಾಯಿಲ್ಲ. ಮತ್ತು ಯಾವುದೋ ಒಂದು ಇಲ್ಲಿ ಏನು ನಾವು ಏನು ಮಾಡೋಕ್ಕೂ ಆಗ್ತಿಲ್ಲ, ನೀರು ಸರ್ವೆ ನಂಬರ್ಗಳ ಮೇಲೆ ಹೋಗ್ತಾ ಇದೆ. ಆದ್ದರಿಂದ ನಮ್ಗೆ ತುಂಬ ತೊಂದರೆಯಾಗಿ ಗಡ್ನಹಳ್ಳಿ ಗ್ರಾಮಸ್ಥರು ಓಡಾಡೋಕ್ಕಾಗ್ತಾಯಿಲ್ಲ. ಆದ್ದರಿಂದ ನಾವು ಕೊತ್ತೂರು ಮಂಜು ಅವರು MLA ಅವ್ರಿಗೆ ನಾವು ಮನವಿ ಮಾಡಿದ್ವಿ. ಅವರು ತಹಸೀಲ್ದಾರ್ ಅವ್ರಿಗೆ ಲೆಟ್ರ್ ಹಾಕಿದ್ದಾರೆ, ಇದನ್ನು ಸೂಕ್ತವಾದ ಕ್ರಮ ಕೈಗೊಂಡು ಎಲ್ಲಿ ಕಾಲುವೆ ಬರ್ತದೆ ನಕಾಶೆಯಲ್ಲಿ ಅದನ್ನು ಗುರುತಿಸಿ ನೀವು ಅವ್ರಿಗೆ ಕಾಲುವೆ ಮಾಡಿ ಜನ ಹೋಗೋದಕ್ಕೆ ಬರೋದಕ್ಕೆ ಸ್ಪಂದನೆ ಮಾಡಿ ಅಂತ ಅವರು ಹೇಳಿ ತಿಳಿಸಿದ್ದಾರೆ. ಆದ್ದರಿಂದ ನಮ್ಮ ಇವರು ತಹಸೀಲ್ದಾರ್ ಅವರು ಬಂದು ಕ್ರಮ ಕೈಗೊಂಡು ಎಲ್ಲಿ ರಾಜಕಾಲುವೆ ಇದೋ ನಕಾಶೆ ಪ್ರಕಾರವಾಗಿ 33 ಅಡಿ ಇದೆ ಕಾಲುವೆ, ಒಂದು ಚೈನ್ ಇದೆ 33 ಅಡಿ. ಆ ಕಾಲುವೆಯನ್ನು ಗುರುತಿಸಿ ಕಾಲುವೆ ತೆರವುಗೊಳಿಸಿ ಸಾರ್ವಜನಿಕರು ಓಡಾಡೋದಕ್ಕಾಗಲಿ ಮತ್ತು ನೀರು ಹೋಗೋದಕ್ಕಾಗಲಿ ನಮಗೆಲ್ಲ ಅನುಕೂಲ ಆಗಂತ ಕೆಲಸ ಮಾಡ್ಕೊಳ್ಬೇಕಂತ ಮನವಿ ಮಾಡ್ತಾಯಿದ್ದೀವಿ. ಫುಲ್ ನೀವು ನೋಡ್ತಾ ಇದ್ದೀರಾ, ಯಾರು ಒಬ್ಬ ಮನುಷ್ಯರು ಓಡಾಡೋಕ್ಕಾಗೋದಿಲ್ಲ ಕಾಲುವೆ ಮುಚ್ಚಿರೋದ್ರಿಂದ.
ಲಾಸು, ಬೆಳೆಗಳೆಲ್ಲ ಲಾಸು, ಬೆಳೆಗಳೆಲ್ಲ ಲಾಸು,
ಈ ಮೂರನೇ ವ್ಯಕ್ತಿ ಜಮೀನು ಖರೀದಿ ಮಾಡಿರೋ ರಾಜಕಾಲುವೆ ಅಂತಂದು ಎಲ್ಲ ಮುಚ್ಚಿಬಿಟ್ಟಿದ್ದಾರೆ. ನೀರು ಮೇಲೆ ಹರಿದು ಹೋಗ್ತಾ ಇದೆ, ಯಾರು ಓಡಾಡೋಕ್ಕಾಗ್ತಿಲ್ಲ. ಜಮೀನುಗಳು ಕೃಷಿ ಜಮೀನುಗಳ ಮೇಲೆ ಹೋಗ್ತಾ ಇದೆ. ಅದನ್ನು ದಯಮಾಡಿ
ಎಲ್ಲ ಲಾಸು,
ಎಲ್ಲ ಲಾಸ್ ಸರ್ ಬೆಳೆ.
ಇದನ್ನ ಎಲ್ಲ ಲಾಸ್ ಇದೆ, ನೀರೆಲ್ಲ ಮೇಲೆ ನಿಂತ್ಕೊಂಡು ಬೆಳೆ ಏನು ಮಾಡೋಕ್ಕಾಗ್ತಾ ಇಲ್ಲ. ಆದ್ದರಿಂದ ತಾವುಗಳು ದಯಮಾಡಿ ಆದಷ್ಟು ಬೇಗ ಸೂಕ್ತವಾದ ಕ್ರಮವನ್ನು ಕೈಗೊಂಡು ನಮ್ಮ ತಹಸೀಲ್ದಾರ್ ಅವರು ಬಂದು ಮಾಜರ್ ಮಾಡಿ ಕಾಲುವೆಯನ್ನು ತೆರವುಗೊಳಿಸಿ ಇಟ್ಟಿಗೆ ಫ್ಯಾಕ್ಟ್ರಿಗಳೆಲ್ಲ ನೀರು ನಿಂತ್ಕೊಂಡು ಎಲ್ಲ ರೈತರಿಗೆಲ್ಲ ಹಾಳಾಗ್ತಾ ಇದೆ.
ಎಲ್ಲ ಲಾಸು. ಇಟ್ಟಿಗೆ ಕಡೆ ಲಾಸು ಸೇರಿದ್ದಾವೆ, ಎಲ್ಲ ಲಾಸ್.
ಆದ್ದರಿಂದ ನೀವು ಏನೇ ಮಾಡಿ ದಯಮಾಡಿ ಆದಷ್ಟು ಬೇಗ ಮಾಡ್ಕೊಂಡು, ಮಳೆ ವಿಪರೀತ ಮಳೆ ಇದೆ, ಯಾರು ಈ ಚಟುವಟಿಕೆ ಮಾಡೋಕ್ಕೆ ಕೃಷಿ ಚಟುವಟಿಕೆ ಅವರು ಯಾರು ಓಡಾಡೋಕೆ ಆಗ್ತಾ ಇಲ್ಲ. ನೀರಲ್ಲೇ ಹೋಗ್ಬೇಕು, ನೀರಲ್ಲೇ ಬರಬೇಕು. ನೀರು ಮೇಲೆ ಹರಿದು ಹೋಗ್ತಾ ಇರೋದ್ರಿಂದ ರಾಜಕಾಲುವೆ ಇಲ್ಲ. ಅದು ರಾಜಕಾಲುವೆ ನಕಾಶೆಯಲ್ಲಿ ಎಲ್ಲಿದೆಯೋ ಅದನ್ನು 33 ಅಡಿ ಇದೆ ರಾಜಕಾಲುವೆ ನಕಾಶೆ ಪ್ರಕಾರವಾಗಿ.
ಇವಾಗ ಅದು ನೋಡೋಕ್ಕಾಗ್ತಾ ಇಲ್ಲ ಅಂತ JCB ಕರೆಸಿ ನಾನು
ಅದನ್ನು ದಯವಿಟ್ಟು ನೋಡಿ, ಈಗ ಓಡಾಡೋಕೆ ಆಗ್ತಾ ಇಲ್ಲ ಅಂತೇಳಿ JCBನ ಕರೆಸಿ ಅದು ನೀರು ಹೋಗೋಕ್ಕೆ ನಾವು ತೆರವುಗೊಳಿಸ್ತಾ ಇದ್ದೀವಿ. ಆದ್ದರಿಂದ ನೀವು ನಮ್ಗೆ ಅನುಕೂಲ ಮಾಡಿಕೊಡ್ಬೇಕು.
ಆ ರಾಜಕಾಲುವೆ ಬಂದಾಗಿಂದ ಸುಮಾರು ವರ್ಷದಿಂದ ಇತ್ತು. ಮೊನ್ನೆ ಯಾರು ಬಂದ್ ಮಾಡಿಬಿಟ್ಟಿದ್ದಾರೆ. ಅದು ನಾವು ತೊಗೊಂಡೋಗಿ ತಹಸೀಲ್ದಾರ್ ಮೇಡಮ್ ಅವರು ಕೊಟ್ಟಿದ್ದೀರಿ. MLA ಸಾಹೇಬ್ರು ಹೇಳಿದ್ದಕ್ಕೆ ಅವ್ರು ಲೆಟ್ರ್ ಕೊಟ್ಟರು, ತೊಗೊಂಡೋಗಿ ಕೊಟ್ಟಿದ್ದೀರಿ. ಮೊನ್ನೆ ಬಂದು ಮಾತಾಡ್ತೀರ ಅಂತ ಹೇಳಿದ್ರು. ಬಂದು ಸರ್ವೆ ರಿಪೋರ್ಟ್ ಹಾಕೊಂಡು ಹೋಗಿದ್ದಾರೆ. ಇವಾಗ ಗಂಟ ಬಂದೇ ಇಲ್ಲ. ಮಳೆ ನೀರಿಂದ ನಮಗೆ ಜಾಸ್ತಿ ಕಷ್ಟ ಆಗ್ತಾಯಿದೆ, ಜಾಸ್ತಿ ಲಾಸ್ ಆಗ್ತಾಯಿದೆ. ನಾವು ಬಡವರು. ಮಳೆಯಿಂದ 1,60,000 ಒಂದು ಗೂಡ, ಅದು 1,60,000. ಈ 15 ದಿವಸದಿಂದ ನನಗೆ ಏಟ್ ಬಿದ್ದಿದೆ. ನೀರಿಂದ ಕೆಳಗೆಯಿಂದ ನೀರು ಬಂದ್ಬಿಟ್ಟಿದೆ. ಆ ನೀರು ಹೋಗಕ್ಕೆ ಜಾರಿ ಇಲ್ಲ ಅಂತ ಹೇಳ್ಬಿಟ್ಟು ನಮ್ಮಲ್ಲಿ ಬಂದು ಸೇರ್ಕೊಬಿಟ್ಟಿದೆ. ನಮಗೆ ಇದರಲ್ಲಿ 35,000, ಅದ್ರಲ್ಲಿ 35,000, 60,000, 70,000 ಇಟ್ಕೆಗಳು 3 ಲಕ್ಷ ಮೇಲೆ ಲಾಸ್ ಆಗಿದೆ. ಹಿಂಗಿತ್ತು ಅದು ಮೊದಲಿಂದ ಒಂದು ಚೈನ್ದು ಇರೋದು, ಕರೆಗೆ ಹತ್ರ ಇರೋದು ಇದು ಸಿಪುರ್ ಕರೆಗೆ ಸುಮಾರು ವರ್ಷದಿಂದ ಇತ್ತು. ಮೊನ್ನೆ ಮೊನ್ನೆ ಯಾರು ಬಂದ್ ಮಾಡಿಬಿಟ್ಟಿದ್ದಾರೆ. ಅವ್ರ ಮೇಲೆ ನಾವು ಕಂಪ್ಲೇಂಟು ಕೊಟ್ಟಿದ್ದೀರಿ. ತಿಪ್ಪಸ್ವಾಮಿ ಸರ್ ಕಳಿಸಿದ್ರು ತಹಸೀಲ್ದಾರ್ ಆಫೀಸ್ಗೆ. ಅವರು ಎಲ್ಲ ಸಿಗ್ನೇಚರ್ ಎಲ್ಲ ಹಾಕಿ ಬಂದಿದ್ರು. ಬರೀ ರಿಪೋರ್ಟ್ ಹಾಕೊಂಡು ಹೋಗಿದ್ದಾರೆ. ಇವಾಗ ಗಂಟ ಬಂದು ಕೆಲಸ ಮೂವ್ ಆಗಿಲ್ಲ. ಮತ್ತೆ ಮಳೆ ಬರ್ತಾ ಕಷ್ಟ ಆಗುತ್ತೆ, ಓಡಾಡೋಕ್ಕೇನೂ ಆಗ್ತಾ ಇಲ್ಲ.